ಹಾಯ್ ಎಲ್ಲರಿಗೂ ನಮಸ್ಕಾರ. Shilpa's Twisted Recipes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ ಇವತ್ತಿನ ರೆಸಿಪಿ ಏನಂತ ಹೇಳಿ ನೋಡೋಣಂತೆ. ಇವತ್ತಿನ ರೆಸಿಪಿ ನೋಡ್ರಿ, chicken sukka ಮಾಡೋದು ಹೆಂಗಂತ ಹೇಳಿ ಫಟಾಫಟ್ ನೋಡೋಣ ಬರ್ರಿ. Chicken sukka ಮಾಡೋಕೆ ಫಸ್ಟ್ ಒಂದು ಬಾಳ್ಗೆ ಇಟ್ಕೊಂಡು ಅದಕ್ಕೆ 1/3 ಕಪ್ಪಷ್ಟು ರಿಫೈನ್ಡ್ ಆಯಿಲ್ನ ಹಾಕೊಳಕತ್ತೀನಿ. ಎಣ್ಣೆ ಚಲೋ ತೆಂಗ ಕಾಯಬೇಕು. ಕಾದಾದಮೇಲೆ ಅದಕ್ಕೆ 2 ಗಡ್ಡಿಯಷ್ಟು ರಫ್ ಆಗಿ ಚಾಪ್ ಮಾಡಿರುವಂಥ ಉಳ್ಳಾಗಡ್ಡಿನ ಹಾಕೊಳತ್ತೀನಿ. ನಿಮ್ಗೆ ಉದ್ದಕ್ಕೆ ಬೇಕಂದರೆ ಉದ್ದಕ್ಕೂ ಹಾಕೋಬೋದು, ಅಥವಾ ನೀವು ಸಣ್ಣಗೆ ಕಟ್ ಮಾಡಿ ಹಾಕೋತೀನಿ ಅಂದರೆ ಹಾಗೂ ಸಹಿತ ಉಳ್ಳಾಗಡ್ಡಿನ ಕಟ್ ಮಾಡಿ ಹಾಕೋಬೋದು. ಉಳ್ಳಾಗಡ್ಡಿ ಹಾಕೊಂಡಾದ್ಮೇಲೆ ಎಣ್ಣೆ ಒಳಗೆ ಚಲೋ ತೆಂಗ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನ್ ಬಂದ ತಕ್ಷಣ ಉಳ್ಳಾಗಡ್ಡಿಗೆ ಅರ್ಶಿನದ ಪುಡಿನ ಹಾಕಬೇಕು, ಒಂದು 1/4 ಚಮಚದಷ್ಟು. ಅದಾದಮೇಲೆ 2 ಚಮಚದಷ್ಟು ನಾನಿಲ್ಲಿ ಮಸಾಲೆ ಖಾರನ ಹಾಕೊಳತ್ತೀನಿ. ಮಸಾಲೆ ಖಾರ, ಅರ್ಶಿನದ ಪುಡಿ ಉಳ್ಳಾಗಡ್ಡಿಗೆ ಹಾಕಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಒಂದು ಅರ್ಧ ಚಮಚದಷ್ಟು ಉಪ್ಪನ್ನ ಹಾಕೊಳಕತ್ತೀನಿ. ಎಲ್ಲ ಹಾಕೊಂಡಾದ್ಮೇಲೆ ಚಲೋ ತಂಗಿ ಇದನ್ನು ಮಿಕ್ಸ್ ಮಾಡ್ಕೊರಿ ಎಣ್ಣೆ ಒಳಗೆ, ಅಂದ್ರೆ ಕಲರ್ ಚಲೋ ಬರ್ತದೆ ಎಣ್ಣೆ ಒಳಗೆ ಹಿಂಗೆ ಖಾರ ಹಾಕಿದಾಗ. ಎಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ನಾನು 700 ಗ್ರಾಮಷ್ಟು ಚಿಕನ್ನ ಹಾಕೊಳಕತ್ತೀನಿ. ಚಿಕನ್ ಸ್ವಚ್ಛಗೆ ತೊಳೆದು ಅದನ್ನು ಈ ಒಂದು ಉಳ್ಳಾಗಡ್ಡಿ ಮಿಕ್ಸ್ಚರ್ ಏನದ ಅದಕ್ಕೆ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ. ಸೊ ಚಿಕನ್ ಹಾಕ್ಕೊಂಡು ಚಲೋ ತೆಂಗ ಉಪ್ಪು, ಖಾರ, ಅರ್ಶಿನದ ಪುಡಿ, ಉಳ್ಳಾಗಡ್ಡಿ ಎಲ್ಲನೂ ಚಲೋ ತೆಂಗ ಬೆರೆಯೋ ಹಂಗೆ ಇದನ್ನು ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡಿಕೊಂಡು ಜಸ್ಟ್ ಇದನ್ನು ನೋಡ್ರಿ, ಒಂದು 2ರಿಂದ 3 ನಿಮಿಷ ನಾವು ಚಲೋ ತೆಂಗ ಎಣ್ಣೆ ಒಳಗನ ಬೇಯಿಸ್ಕೋಬೇಕಾಗ್ತದೆ. ಇಲ್ಲಿ ಯಾವುದೇ ಥರದ ನೀರು ಹಾಕಿಲ್ಲ ನಾನು. ಏನು ಚಿಕನ್ ತೊಳೆದು ಹಾಕ್ಕೊಂಡಿರ್ತೀವಿ, ಏನು ಚಿಕನಲ್ಲಿ ಮಾಯ್ಶ್ಚರ್ ಇರುತ್ತೆ ಅದ ನೀರಲ್ಲಿ ಇದು ಚಲೋ ತೆಂಗ ಬೆಂದಬೇಕು. ಚಿಕನ್ ಕೂಡ ನೀರು ಬಿಡ್ತದೆ. ಸೊ ನೀವು ಯಾವುದೇ ಥರದ ನೀರನ್ನ ಇಲ್ಲಿ ಉಪಯೋಗ್ಸೋಕೆ ಹೋಗಬೇಡ್ರಿ. ಇದಕ್ಕೀಗ ನಾವು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಳ್ಳೋಣಂತ. ಅದು ಬೇಯೋವರೆಗೂ ನಾವಿಲ್ಲಿ ಒಂದು ಸಿಂಪಲ್ ಆದಂತಹ ಚಿಕನ್ ಸುಕ್ಕಾಗಿ ಬೇಕಾಗಿರುವಂಥ ಮಸಾಲೆನ ರೆಡಿ ಮಾಡ್ಕೊಳತ್ತೀವಿ. ಈ ಮಸಾಲೆಗೆ ನೋಡ್ರಿ, ಒಂದು ಹಿಡಿಯಷ್ಟು ಕೊತ್ತಂಬರಿ, ಒಂದು ದೊಡ್ಡ ಟೊಮ್ಯಾಟೊ, 1.5 ಇಂಚಷ್ಟು ಶುಂಠಿ, 2 ಗಡ್ಡಿಯಷ್ಟು ಬೆಳ್ಳುಳ್ಳಿನ ಯೂಸ್ ಮಾಡ್ಕೊಳತ್ತೀನಿ. ನೋಡ್ಬೋದು, ಶುಂಠಿ, ಬೆಳ್ಳುಳ್ಳಿ, ಟೊಮ್ಯಾಟೊ ಮತ್ತು ಕೊತ್ತಂಬರಿನ ಹಾಕಿ ಇದನ್ನು ನೀರು ಹಾಕ್ಲಾರ್ದಂಗೆ ನಾವು ಮಿಕ್ಸಿ ಮಾಡ್ಕೊಂಡು ಬರಬೇಕು. ಸಣ್ಣಗೆ ರುಬ್ಕೊಂಡು ಬಂದ ನಂತರ ನೋಡ್ರಿ, ಇಲ್ಲಿ 2-3 ನಿಮಿಷ ಆದಮೇಲೆ ನಾವು ಮುಚ್ಚಳ ತೆಗೆದು ತೋರ್ಸಾಕತ್ತೀನಿ. ಚಿಕನ್ ಕೂಡ ಚಲೋ ತೆಂಗ ಬೆಂದದ. ಈಗ ಇದನ್ನು ಒಂದ್ಸಲ ಚಲೋ ತೆಂಗ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಅದೇ ಮಸಾಲೆನೇ ಇದಕ್ಕೆ ನಾವು ಹಾಕೋಬೇಕಾಗ್ತದೆ. ಚಿಕನ್ ನೋಡ್ರಿ, ನೀವು ಹಿಂಗೆ ತಿನ್ನೋಕೆ ಇಷ್ಟಪಡೋರು ಯಾವುದೇ ಥರದ ಮಸಾಲೆ ಇಲ್ಲಾರ್ದಂಗೆ ಡ್ರೈ ನೀವು ಚಿಕನ್ ಬೇಕಂದರೆ ಇದ್ರ ಇನ್ನೊಂದು 2-3 ನಿಮಿಷ ಬಿಟ್ಟು ಇದನ್ನು ಚಲೋ ತೆಂಗ ಬೆಂದ ನಂತರ ಹಂಗನೂ ಯೂಸ್ ಮಾಡ್ಕೋಬಹುದು. ಆದ್ರೆ ನಾನಿಲ್ಲಿ ಸ್ವಲ್ಪ ಸೆಮಿ ಗ್ರೇವಿ ಮಾಡೋದ್ರಿಂದ ಮಸಾಲೆನ ಬಳಸಾಕತ್ತೀನಿ. ನಾವೇನು ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನೇ ಇದಕ್ಕೆ ಸೇರಿಸ್ಕೊಳಕತ್ತೀನಿ. ಈಗ ಇಲ್ಲಿ ಹೆಚ್ಚಿಗೆ ನೀರು ಹಾಕೋಬಾರ್ದು. ಸೊ ನಾವೇನು ಮಿಕ್ಸಿ ಜಾರಿಗೆ ಏನು ಮಸಾಲೆ ಹತ್ಕೊಂಡಿರುತ್ತಲ್ಲ ಅದನ್ನೆಲ್ಲ ಬಳದು ಹಾಕೊಳ್ಳೋ ಸಂಬಂಧ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು, ಒಂದು ಅರ್ಧ ಟೀ ಲೋಟದಷ್ಟು ನೀರನ್ನ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ಇಲ್ಲೇ ಸೇರಿಸ್ಕೊಳಕತ್ತೀನಿ.
ಸೊ ಇನ್ನೂ ಸ್ವಲ್ಪ ಗ್ರೇವಿ ಹೆಚ್ಚಿಗೆ ಬೇಕಂದವರು ನೀರು ಹೆಚ್ಚಿಗೆ ಹಾಕ್ಕೊಂಡು ಸ್ವಲ್ಪ ಗ್ರೇವಿ ಮಾಡ್ಕೋಬಹುದು. ಬಟ್ ಇಲ್ಲಿ ನಾನು ಚಿಕನ್ ಸುಕ್ಕ ಮಾಡತ್ತೀನಿ, ಜಾಸ್ತಿ ಹೆಚ್ಚು ಗ್ರೇವಿ ಇಲ್ಲಾರ್ದಂಗೆ ಸ್ವಲ್ಪ ಸ್ವಲ್ಪ ಗ್ರೇವಿ ಬರೋ ಥರ ಇದನ್ನು ಮಾಡ್ಕೊಳಕತ್ತೀನಿ. ಸೊ ಇದನ್ನು ಎಲ್ಲ ಚಲೋ ತೆಂಗ ಮಿಕ್ಸ್ ಮಾಡಿಕೊಂಡು ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ನಿಮಿಷ ಇದನ್ನು ಚಲೋ ತೆಂಗ ಬೇಯಿಸ್ಕೊಳ್ರಿ, ಲೋ ಫ್ಲೇಮ್ ಇಟ್ಕೊಂಡು. ನೋಡ್ಬೋದು ಇಲ್ಲೇ 3-4 ನಿಮಿಷ ಆದ ನಂತರ ಚಿಕನ್ ಇನ್ನೂ ಎಷ್ಟು ಚಂದ ಬೇಯಾತೈತಿ ಅಂತ ಹೇಳಿ ನಿಮ್ಗೆ ತೋರ್ಸಾತೀನಿ. ಸೊ ಬರೀ ಒಂದು 10 ನಿಮಿಷದಾಗ ಕ್ವಿಕ್ಕಾಗಿ ಮಾಡ್ಕೊಳ್ಳುವಂತಹ ಚಿಕನ್ ಸುಕ್ಕ ಇದು. ನೋಡಬಹುದು ಎಷ್ಟು ಮಸ್ತಾಗೆ ಚಿಕನ್ ಸುಕ್ಕ ರೆಡಿ ಆಗದ ಅಂತ ಹೇಳಿ. ಅಗ್ದಿ ಸಿಂಪಲ್ ಅದ ರೀ. ಈ ವೀಕೆಂಡಿಗೆ ಈ ಒಂದು ಚಿಕನ್ ಸುಕ್ಕನ ಮಾಡ್ಕೊಂಡು ತಿಂದು ನೋಡ್ರಿ. ಕಮೆಂಟ್ ಸೆಕ್ಷನ್ನಾಗ ನೀವೇ ಕಮೆಂಟ್ ಹಾಕ್ತೀರಿ, ಎಷ್ಟು ಈಸಿ ಸಿಂಪಲ್ ಅದ, ರುಚಿನೂ ಅಷ್ಟು ಟೇಸ್ಟ್ ಇತ್ತಲ್ರಿ ಅಂತ ಹೇಳಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊತೀನಿ. ಆಮೇಲೆ ಎಲ್ಲಿ ಹೋಗಾತಿರಿ, ಇನ್ನೂ ತಡೀರಿ, ಇನ್ನೂ ಒಂದು ರೆಸಿಪಿ ತೋರ್ಸಾತೀನಿ. ಬರೀ ದೊಡ್ಡೋರ್ಗಷ್ಟೇ ಚಿಕನ್ ಮಾಡಿದ್ರೆ ಹೆಂಗ್ರಿ, ಸಣ್ಣ ಮಕ್ಳು ಪಾಪ ಹೆಂಗೆ ತಿನ್ನಬೇಕು ಇಷ್ಟು ಖಾರದ ಚಿಕನ್ನ. ಸೊ ಅವ್ರಿಗೂ ಕೂಡ ಒಂದು ಸಿಂಪಲ್ ರೆಸಿಪಿ ಅದ. ಇದ ಚಿಕನ್ನ ಬಳಸಿ ಅವ್ರಿಗೂ ಸಹಿತ ನಾನು ಚಿಕನ್ ಸೂಪ್ ಅಥವಾ ಚಿಕನ್ ಕರಿನ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ. ಇಲ್ಲೇ ನನ್ನ ಮಕ್ಕಳು ಸಣ್ಣ ಅದಾವು. ಸೊ ಈ ಚಿಕನ್ನ ಡೈರೆಕ್ಟಾಗಿ ಅವ್ರು ಕೊಟ್ರೆ ಅವ್ರಿಗೆ ಭಾಳ ಖಾರ ಆಗ್ತದೆ, ಅವ್ರು ತಿನ್ನೋದಿಲ್ಲ. ಸೊ ಅದಕ್ಕೆ ಸಿಂಪಲ್ಲಾಗಿ ಇದ ಚಿಕನ್ಗೆನ ನಾನು ನೀರು ಹಾಕಿ, ಅಂದರೆ ಬಿಸಿ ನೀರು ಹಾಕಿ ಸ್ವಲ್ಪ ಸೂಪ್ ಥರ ಮಾಡಿ ಮಕ್ಕಳಿಗೆ ಕೊಡ್ತೀನಿ. ಅಂದರೆ ಚಿಕನ್ ಸಾರು ಥರ ಅಂತ ಹೇಳ್ಬೋದು ನೀವು. ಸೊ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಚಿಕನ್ ಲೆಗ್ ಪೀಸ್ ಏನು ಹಾಕಿದ್ದೆ ನಾನು ಅದನ್ನು ಹಾಕ್ಕೊಳಕತ್ತೀನಿ. ಇಲ್ಲಿ ಚಿಕನ್ ಲೆಗ್ ಪೀಸ್ ಸಾಫ್ಟ್ ಇರ್ತದೆ, ಮಕ್ಕಳಿಗೆ ತಿನ್ನಾಕ ಚಲೋ ಆಗ್ತದೆ. ಚಿಕನ್ ಲೆಗ್ ಪೀಸ್ ಹಾಕ್ಕೊಂಡು ಅದ್ರ ಜೊತೆಗೆ ಸಾಫ್ಟ್ ಆಗಿರುವಂತಹ ಚಿಕನ್ ಪೀಸ್ ಹಾಕ್ಕೊಂಡು ಅದಕ್ಕೆ ಬಿಸಿನೀರು ಹಾಕ್ಕೊಳಕತ್ತೀನಿ. ನಿಮಗೆ ಸಾರಿ ಎಷ್ಟು ಬೇಕೋ, ಎಷ್ಟು ತೆಳು ಬೇಕೋ ಅಷ್ಟು ನೀವು ನೀರನ್ನ ಇದಕ್ಕೆ ಸೇರಿಸ್ಕೊಂಡು, ಉಪ್ಪೇನಾರು ಕಮ್ಮಿ ಇತ್ತು ಅಂತಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹಿತ ಇಲ್ಲೇ ಬೆರೆಸ್ಕೋರಿ. ನಾನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೆ, ಯಾಕಂದ್ರೆ ನೀರು ಹಾಕೋದ್ರಿಂದ ಉಪ್ಪಿನಂಶ ಕಮ್ಮಿ ಆಗಿರ್ತದೆ. ಹಾಕ್ಕೊಂಡು ಕುಕ್ಕರ್ ಲಿಡ್ಡನ್ನ ಮುಚ್ಚಿ ಒಂದು 3 ಸೀಟಿ ಹೊಡೆಸ್ಕೊಂಡು ಬಿಟ್ರೆ ನೋಡಿರಿ, ನಿಮ್ಮ ಮಕ್ಕಳು ಇಷ್ಟಪಟ್ಟು ತಿನ್ನಬಹುದಾದಂತಹ ಚಿಕನ್ ಸಾರು ರೆಡಿ ಆಗ್ತದೆ. ಸೊ ನೋಡಬಹುದು ಇಲ್ಲಿ ನಾನು ನನ್ನ ಮಕ್ಕಳಿಗೆ ಕೊಡಬೇಕಾದ್ರೆ ಹಿಂಗೆ ಮಾಡಿ ಕೊಡ್ತೀನಿ. ಸೊ ಅವರು ಕೂಡ ನಾವು ಮಾಡಿರೋಂಥ ರೆಸಿಪೀಸ್ನ ಟೇಸ್ಟ್ ಮಾಡೋಕ್ಕೆ ಆಗ್ತದೆ. ಸೊ ಇಲ್ಲಿ ಸಣ್ಣ ಒಂದು ಮುದ್ದೆ ಮಾಡಿ ಅದಕ್ಕೆ ಹಿಂಗೆ ಚಿಕನ್ ಸಾರನ್ನ ಹಾಕಿ ಒಂದು ಲೆಗ್ ಪೀಸ್ ಹಾಕಿ ನಾನು ನನ್ನ ಮಕ್ಕಳಿಗೆ ಸರ್ವ್ ಮಾಡಿದೆ. ಹಂಗೆ ನೋಡ್ರಿ, ನಾವು ಈ ಚಿಕನ್ ಸುಕ್ಕಾನ ಕಟಕ್ ರೊಟ್ಟಿ ಜೊತೆ ತಿಂದ್ವಿ. ಆಹಾ, ಚಿಕನ್ ಸುಕ್ಕ ಕಟಕ್ ರೊಟ್ಟಿ ಉಳ್ಳಾಗಡ್ಡಿ ಕಡ್ಕೊಂಡು ತಿನ್ನೋ ಆ ಥರ ಮಜಾನ ಬೇರೆ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಪ್ಲೀಸ್ ಬೆಲ್ ಬಟನ್ನು ಕ್ಲಿಕ್ ಮಾಡಿರಿ. ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಮುಂದೆ ನಾ ಹಾಕುವಂಥ ಎಲ್ಲ ವಿಡಿಯೋನು ನೀವು ಫಸ್ಟ್ ನೋಡ್ಬೋದು. ಸಿಗೋಣಂತ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.